ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಇವತ್ತು ಇದೇ ರೀತಿ ಇವತ್ತು ನಮ್ಮ ರೂಮಿಗೆ ಬಂದಿರತಕ್ಕಂಥ ಒಳ್ಳೆ ಕುರಿಗಳನ್ನ ವಿಡಿಯೋ ಮಾಡಿ ಹಾಕಿ ಅಣ್ಣ ಅಂತ ಕಾಮೆಂಟ್ ಮಾಡಿದ್ರಿ, ಮಾಡ್ತಾ ಇದ್ದೀನಿ ಇವತ್ತು ವಿಡಿಯೋನ. ದಯವಿಟ್ಟು ನಾನು ನಮ್ಮ ಇನ್ಸ್ಟಾಗ್ರಾಮರ್ಗೆ ಮತ್ತು ಯೂಟ್ಯೂಬು ಯಾರ್ಯಾರು ಓಪನ್ ಮಾಡಿದ್ರಲ್ಲ, ಸುದ್ದಿಗಳನ್ನು ರಿಯಲ್ ಆಗಿರೋ ಸುದ್ದಿಗಳನ್ನು ಕೊಡಿ. ಸುಮ್ಮನೆ ನೀವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ, ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಏನು ಬೇಕಾದ್ ಹೇಳಿದ್ರೆ ನಡೆಯುತ್ತೆ ಅಂತ ಮಾಡಬೇಡಿ. ಮೊನ್ನೆ ನಮ್ಮ ನಿಟ್ವಳ್ಳಿಯಲ್ಲಿ ಕಣ ಇತ್ತು. ಆ ಕಣದಲ್ಲಿ ಬಲರಾಮ್ ಹಾಕ್ತಾರೆ, ಅದು ಹಾಕ್ತಾರೆ, ಇದು ಹಾಕ್ತಾರೆ. ಸುಮ್ಮನೆ ಇಂಥವೆಲ್ಲ ಹೇಳ್ಬೇಡಿ. ಯಾಕಪ್ಪ ಅಂತಂದರೆ ಕುರಿ ಸಾಕೋರು ಇರ್ತಾರಲ್ಲ, ಆ ಕುರಿ ಹಾಕಿದರೆ ನಾವು ಹಾಕ್ಬಾರ್ದಪ್ಪ, ಕುರಿ ವಜ್ಜೆ ಆಗುತ್ತೆ ಅಂತಾರು ಇರ್ತಾರೆ. ಹಾಗಾಗಿ ದಯವಿಟ್ಟು ಸುಳ್ಳು ಸುದ್ದಿ ಯಾವತ್ತೂ ಕೊಡೋಕೆ ಹೋಗ್ಬೇಡಿ. ನಿಮ್ಗೆ ಗೊತ್ತಿದ್ದರೆ ಮಾತ್ರ ಹಾಕಿ. ಸುಮ್ಮನೆ ಬಲರಾಮ ಎಂಟ್ರಿ ಇದೆ, ಅದು ಎಂಟ್ರಿ ಇದೆ, ಇದು ಎಂಟ್ರಿ ಇದೆ ಅಂತ ಹಾಕಿ ಸಣ್ಣ ಪುಟ್ಟ ಕುರಿಗಳಿಗೆ ಹಾಕ್ಲಿದ್ದಂಗೆ ಮಾಡಬೇಡಿ. ಮತ್ತು ಇವತ್ತು ಮಾಡ್ತಿರೋ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತಂದರೆ, ಅಣ್ಣ ನಮ್ಮದು ಕುರಿ ತುಂಬ ಕೆಮ್ತಾ ಇದೆ, ಏನು ಮಾಡಬೇಕು ಅಂತಂದು ಕಮೆಂಟ್ ಮಾಡಿದ್ರಿ. ಆ ಕಮೆಂಟ್ಗೆ ಉತ್ತರ ಕೊಡ್ತಾ ಇದ್ದೀನಿ ನೋಡಿ. ನಿಮ್ಮ ಕುರಿ ಏನಾದರೂ ಕೆಮ್ಮಿದ್ರೆ, ಕೆಮ್ತಾ ಇದೆ ಅಂದರೆ ಒಂದು ಸಲ ಎರಡು ಸಲ ಕೆಮ್ಮಿದ್ರೆ ಅಲ್ಲ, ಒಂದು ನಿಮಿಷ ಎರಡು ನಿಮಿಷ ಬಿಡ್ಲಿದ್ದಂಗೆ ಕುರಿ ಏನಾದರೂ ಕೆಮ್ಮಿದ್ರೆ ಅರ್ಶಿನ ಕೊಂಬು ತಗೊಳ್ಳಿ. ಒರಿಜಿನಲ್ ಅರ್ಶಿನ ಕೊಂಬು ತೊಗೊಂಬಿಟ್ಟು ಕ್ಲೀನಾಗಿ ಪುಡಿ ಮಾಡಿ ಹಾಲಲ್ಲೇ ಕುಚ್ಚಿ ಎರಡು ದಿವಸಕ್ಕೆ ಒಂದು ಸಲ ಮೂರು ಸಲ ಕುಡಿಸಿ ಕೆಮ್ಮು 100ಕ್ಕೆ 100% ಕಮ್ಮಿ ಆಗುತ್ತೆ. ಮತ್ತು ಯಾವ್ಯಾವ ಕುರಿ ಬಂದಿದ್ದಾವೆ ತೋರಿಸಿರ ಅಂತ ಹೇಳಿದೀವಿ, ತೋರಿಸ್ತಾ ಇದೀವಿ ನೋಡಿ. ಇದು ಹಾರಲ್ಲಿ ಕೆಡವಿದೆ ಕುರಿ, ತುಂಬ ಚೆನ್ನಾಗಿದೆ. ವಿಡಿಯೋ ಇದೆ ಅಣ್ಣ, ಅದ್ರದ್ದು ಕಣದಲ್ಲಿ ಆಡಿರೋ ವಿಡಿಯೋ ಇದೆ ಅಂತ ಕೇಳಬೇಡಿ. ಯಾವ ವಿಡಿಯೋನ ಇಲ್ಲ ಇದ್ರದ್ದು, ತೊಗೊಂಬಂದಿದ್ದೀವಿ. ಕುರಿ ಮಾತ್ರ ಚೆನ್ನಾಗಿದೆ, ಸೈಜು ಜಾತಿಯಲ್ಲಿ ಚೆನ್ನಾಗಿದೆ. ಯಾರಾದರೂ ಕಟ್ಟೋರಿದ್ರೆ ಕಟ್ಟಿ. ಮತ್ತು ನೋಡಿ, ಇದು ಒಂದು ಎಂಟಲ್ಲು, ಇದನ್ನು ತುಂಬ ಚೆನ್ನಾಗಿದೆ, ಇದನ್ನು ಕೂಡ ಬಂದಿದೆ. ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ಒಂದು ಮರಿ ಕುರಿಯಲ್ಲಿ ಒಂದು 5 ಕಣ ಫಸ್ಟ್ ಆಗಿದೆ ಕುರಿ. ಇದು ಎರಡಲ್ಲಲ್ಲಿ ಕೆಡವಿ ಎರಡಲ್ಲಲ್ಲಿ ಹಾಕಿಲ್ಲ ಅಂತೆ, ನಾಲ್ಕಲ್ಲಿಗೆ ಬಂದಿದೆ ಕುರಿ. ನಾಲ್ಕಲ್ಲಿಗೆ ಬಂದು 15 ದಿವಸ ಆಗಿದೆ. ತುಂಬ ಚೆನ್ನಾಗಿದೆ, ಸೈಜು ಗೀಜು ದೊಡ್ಡ ಸೈಜು. ಇದು ಕೂಡ ಕೊಡೋದಿದೆ. ಉರುಗ ಕಡ್ಲ ಉರುಗ ಎರಡು ಮಿಕ್ಸ್ ಇದೆ ನೋಡಿ. ಇದು ಕುರಿ ಕಡ್ಲನ್ನು ಮಿಕ್ಸ್ ಇದೆ, ಉರುಗನು ಮಿಕ್ಸ್ ಇದೆ. ಚೆನ್ನಾಗಿದೆ ಕುರಿ, ಜಾತಿಯಲ್ಲಿ ಕೂಡ ಚೆನ್ನಾಗಿದೆ. ಅದೇ ರೀತಿ ಸ್ನೇಹಿತರೆ, ಇದು ಒಂದಿದೆ ನೋಡಿ, ಇದನ್ನು ಕೊಡೋದಿದೆ ಸ್ನೇಹಿತರೆ. ಇದು ಒಂದು ನೋಡಿ, ಇದನ್ನು ತುಂಬ ಚೆನ್ನಾಗಿದೆ. ಯಾರಾದರೂ ಕಟ್ಟೋರಿದ್ರೆ ಕಟ್ರಿ. ಮತ್ತು ಹಬ್ಬಕ್ಕೆ ಏನೋ ಇವಾಗ ಹಬ್ಬಗಳು ತುಂಬ ಬರ್ತಾ ಇದ್ದಾವು, ಯಾರಿಗಾದ್ರೂ ಹಬ್ಬಕ್ಕೆ ಬೇಕಾದರೂ ಕೂಡ ಕುರಿಗಳನ್ನು ಕೊಡ್ತೀವಿ. ಯಾರಾದರೂ ಕಟ್ಟೋರಿದ್ರೆ ಕಟ್ಬೋದು. ಅದೇ ರೀತಿ ನೋಡಿ ಸ್ನೇಹಿತರೆ, ಇದು ಒಂದು ಕುರಿ ತುಂಬ ಚೆನ್ನಾಗಿದೆ. ಲೋ ಲೋ. ಅದೇ ರೀತಿ ಇದು ಒಂದು ಹಾರಲ್ಲಿ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ ಕುರಿ, ದೊಡ್ಡ ಸೈಜು. ಯಾರಾದರೂ ಕಟ್ಟೋರಿದ್ರೆ ಕಟ್ಕೊಳ್ಳಿ. ಇದ್ರದ್ದು ವಿಡಿಯೋ ಇಲ್ಲ, ಕುರಿ ಹಿಂಗಿದೆ. ಅದೇ ರೀತಿ ಇದು ನಮ್ಮ ಬೆಂಗಳೂರು, ನಮ್ಮ ಅಲ್ಲ ಸಾರಿ, ನಮ್ಮ ಮೈಸೂರು ಸಾದಿಕ್ ಬಾಯ್ ಅಂತ ಇದ್ದಾರೆ, ಅವರು ಕುರಿ ತಗೊಂಡಿದ್ದಾರೆ ಇದನ್ನ.
ಕುರಿ ಕೊಡಲ್ಲ ಅವರು, ಭಾಳ ದೊಡ್ಡ ರೇಟಿಗೆ ತೊಗೊಂಡಿದ್ದಾರೆ ಕುರಿ. ನಾಲ್ಕಲ್ಲಾಗಿತ್ತು, ಆರಲ್ಲಿಗೆ ಒಂದು ಅಲ್ಲಿ ಕೆಡವಿದೆ ಕುರಿ ಇದು. ಈ ಕುರಿ ನಾಲ್ಕಲ್ಲಿ ಇದ್ದಾಗ ಕಣಕ್ಕಾಕ್ತೀವಿ, ಹಲ್ಲು ಕೆಳೆಯುತ್ತೆ. ಆಮೇಲೆ ಈ ಕುರಿನ ನಾಲ್ಕಲ್ಲಲ್ಲಿ ಆಡ್ಸಕ್ಕೆ ಕೊಡಲ್ಲ, ಆರಲ್ಲಿಗೆ ಹಾಕ್ತೀವಿ. ಆರಲ್ಲಿ ಕುರಿ ಕಣ ಆಗುತ್ತೆ. ದೊಡ್ಡ ಸೈಜು, ತುಂಬ ಚೆನ್ನಾಗಿದೆ ಕುರಿ. ಅವರು ಹೊಸಬ್ರು ಕಟ್ಟೋರು, ನನ್ನ ಕೇಳ್ಕೊಂಡು ಬಂದಿದ್ರು ನಮ್ಮ ಈ ಸಬ್ಸ್ಕ್ರೈಬರ್ಸ್. ಅವ್ರಿಗೆ ಕೊಟ್ಟಿದ್ದೀನಿ ಇದನ್ನ ಕುರಿನ. ಆರಲ್ಲು ತುಂಬ ಚೆನ್ನಾಗಿದೆ ಕುರಿ ಮಾತ್ರ, ಭಾಳ ಭಾಳ ಸ್ಪೀಡ್. ನಮ್ಮ ಮೈಸೂರವರು ಸಾದಿಕ್ ಅಂತಂದು ಅವ್ರಿಗೆ ಕೊಟ್ಟಿದ್ದೀವಿ ನೋಡಿರಿ. ಕುರಿ ತುಂಬ ಚೆನ್ನಾಗಿದೆ. ನಾವು ಇದನ್ನು ಹಾವೇರಿ ಸಂತೆಯಲ್ಲಿ ಗಾಡಿ ಬರುತ್ತೆ, ಆ ಗಾಡಿಯಿಂದ ಕಳಿಸ್ತೀವಿ ಕುರಿ. ನಾಲ್ಕಲ್ಲಿಂದ ಆರ್ಲಿಕ್ಕೆ ಕಡಿಮೆ ನೋಡಿ, ತುಂಬ ಚೆನ್ನಾಗಿದೆ ಕುರಿ ಮಾತ್ರ. ಇದು ಕೊಟ್ಬಿಟ್ಟಿದ್ದೀವಿ ಆಲ್ರೆಡಿ ಅವರಿಗೆ, ನಮ್ಮ ಮೈಸೂರು ಸಾದಿಕಣ್ಣನಿಗೆ. ಅದೇ ರೀತಿ ಸ್ನೇಹಿತರೆ ನೋಡಿ, ಇದು ಒಂದು ನಾಲ್ಕಲ್ಲು ಮೀಡಿಯಮ್ ಸೈಜು ಇವಾಗ ಬಂದಿದೆ ಅಲ್ಲಿಗೆ ನೋಡಿ. ಇದ್ರಾಗೂ ವಿಡಿಯೋ ಇಲ್ಲ, ಯಾರಾದರೂ ಕಟ್ಟೋರಿದ್ರೆ ಕಟ್ಬೋದು. ವಿಡಿಯೋ ಇಲ್ಲ ಅಂದ್ರೆ ಎಲ್ಲ ಕುರಿ ಒಂದು ನಾಲ್ಕೈದು ಹೊಡ್ತಾ ಬಂತು, ತೊಗೊಂಬಂದಿದ್ದೀನಿ ಅಷ್ಟೇ. ಇದು ಒಂದು ಆರಲ್ಲು. ಅದೇ ನೋಡಿ ಸ್ನೇಹಿತರೆ, ಇದು ಒಂದು ಎರಡಲ್ಲು, ಚೆನ್ನಾಗಿ ಆಡಿದೆ ಕುರಿ, ಸೈಜ್ ತುಂಬ ಚೆನ್ನಾಗಿದೆ. ಇದು ಎರಡಲ್ಲಿ ನೋಡಿ, ಇದು ಎರಡಲ್ಲು, ಇದು ಕೂಡ ಕೊಡ್ತೀವಿ. ಯಾರಾದರೂ ಬೇಕಾದರೆ ಕಟ್ಟೋರು ಕಟ್ಬೋದು. ಚೆನ್ನಾಗಿದೆ ಸೈಜ್ ಗೀಜೆಲ್ಲ. ಮತ್ತು ನಿಮ್ಮ ಹತ್ರ ಯಾವಾದರೂ ಕುರಿಗಳು ಕೊಡೋವಿದ್ರೆ ನನಗೆ ಕಾಲ್ ಮಾಡ್ಕೊಳ್ಳಿ, ನಾನು ಕೊಡ್ತೀನಿ. ಅದೇ ರೀತಿಯಾಗಿ ನಿಮ್ಗೆ ಯಾವಾದರೂ ಬೇಕಾದರೆ ಆಟ ಆಡೋಂಥ ಕುರಿಗಳು ಕಾಲ್ ಮಾಡ್ಕೊಳ್ಳಿ, ನನ್ನ ಕೈಯಲ್ಲಿ ಪ್ರಯತ್ನ ಪಟ್ಟು ಕೊಡಿಸೋ ವ್ಯವಸ್ಥೆ ಮಾಡ್ತೀನಿ. ನನ್ನ ಹತ್ರ ಕುರಿ ತೊಗೋಬೇಕಪ್ಪ ಅಂತಂದರೆ ಅರ್ಜೆಂಟಿಗೆ ಕುರಿ ಸಿಗಲ್ಲ. ಯಾಕಂತಂದರೆ ಒಳ್ಳೆ ಕುರಿ ಯಾವಾದರೂ ಬಂದರೆ ನನಗೆ ಬೇಕಾದವ್ರು ಯಾರು ಕಾಲ್ ಮಾಡ್ಕೊಂಡಿರ್ತಾರೋ ಅವ್ರು ಕೊಟ್ಬಿಡ್ತೀನಿ. ಹಾಗಾಗಿ ದಯವಿಟ್ಟು ನನಗೆ ಕಾಲ್ ಮಾಡೋರು ಒಂದು ಒಂದು ಎರಡು ಎರಡು ದಿವಸ, 3 ದಿವಸ, ಇಲ್ಲ ಒಂದು ವಾರ ಕಾಯಂಗಿದ್ರೆ ಕುರಿ ತಗೊಳ್ಳಿ ನನ್ನ ಹತ್ರ. ಸುಮ್ಮನೆ ಇವತ್ತೇ ಕಾಲ್ ಮಾಡಿ ಇವತ್ತೇ ಕುರಿ ಬೇಕಂದರೆ ನನಗೆ ಕಾಲ್ ಮಾಡೋಕೆ ಹೋಗ್ಬೇಡಿ. ನಿಮ್ಗೆ ಎಲ್ಲಿ ಇಷ್ಟ ಬರುತ್ತೆ ಅಲ್ಲಿ ತಗೊಳ್ಳಿ, ಇಷ್ಟಂತ ಹೇಳ್ತೀವಿ. ಯಾಕಂದರೆ ನಂಬ್ಕೊಂಡು ನೀವು ಕಾಲ್ ಮಾಡಿರ್ತೀರ ಅಂದರೆ ನಿಮ್ಗೆ ಒಳ್ಳೆ ಕುರಿ ಕೊಡಿಸ್ಬೇಕು ನಾವು. ಸುಮ್ಮನೆ ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಒಯ್ಯಿ ಅಂತಂದು ಹೇಳಿ ನಿಮ್ಗೆ ಕೊಡ್ಸೋದಲ್ಲ. ದಯವಿಟ್ಟು ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಕೂಡ ಕಾಮೆಂಟ್ ಮಾಡಿ, ನಿಮ್ಮ ಕುರಿಗಳಿಗೆ ಏನಾದರೂ ತೊಂದರೆಗಳಿದ್ದು ಸಮಸ್ಯೆಗಳಾದರೆ ಕಾಮೆಂಟ್ ಮಾಡಿ. ಅದಕ್ಕೆ ನನ್ನ ಕೈಲಾದ ಪರಿಹಾರಕ್ಕೆ ನಾನು ಸಹಕಾರ ಮಾಡ್ತೀನಿ. ಮತ್ತು ನಿಮ್ಮ ಹತ್ರ ಯಾವಾದರೂ ಒಳ್ಳೆ ಕುರಿಗಳಿದ್ರೆ ಹಾಕಿ ತೊಗೊತೀವಿ. ನೀವೇನು ಮಾಡ್ತೀರ ಅಂದರೆ ಅಲ್ಲಿ ಕೆಡವಿರವು ಕುರಿ ಆಡ್ಲಿದ್ದವು ನನಗೆ ಹಾಕ್ತೀರಾ, ಹಣ ಇದನ್ನು ತಗೋ ತಗೋ ಅಂತಂದು. ನಾನು ಹೆಂಗೆ ತೊಗೊಳಕ್ಕೆ ಬರುತ್ತೆ? ನನ್ನ ರೇಟಿಗೆ ನನಗೂ ಒಂದು ಸ್ವಲ್ಪ ಏನಾದರೂ ಉಳಿಯಂಗಿದ್ರೆ ನಾನು ತೊಗೊತೀನಿ, ತೊಗೊಂಡು ಮಾರ್ಕೊತೀನಿ. ಯಾರಾದ್ರೂ ಇದ್ದರೆ ಚೆನ್ನಾಗಿರೋ ಕುರಿಗಳು ಕಣ ಹೊಡ್ದವು ಅಂತ ಯಾವಾದರೂ ಕೊಡೋವಿದ್ರೆ ಹಾಕ್ರಿ. ಇದು ಒಂದು ಎರಡೆಲ್ಲ ಐತೆ ನೋಡ್ರಿ, ಇದನ್ನು ಕೊಡೋದಿದೆ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ. ಮತ್ತು ದಯವಿಟ್ಟು ಫೋನ್ ಎತ್ತಿಲ್ಲ, ರೆಸ್ಪಾನ್ಸ್ ಮಾಡ್ತಿಲ್ಲ ಅಂತ ಬೇಜಾರಾಗಬೇಡಿ. ನನ್ನ ಕೈಯಲ್ಲಿ ಎಷ್ಟು ಫೋನ್ ಆಗುತ್ತೋ ಅಷ್ಟು ಎತ್ತುತ್ತೀನಿ. ಯಾಕಪ್ಪ ಅಂತಂದರೆ ಒಂದು ದಿವಸಕ್ಕೆ ನನ್ನ ಕೈಯಿಂದ ಎಷ್ಟು ಫೋನ್ ಎತ್ತಕ್ಕಾಗುತ್ತೋ ಅಷ್ಟು ಎತ್ತುತ್ತಾ ಇರ್ತೀನಿ ನಾನು. ಹತ್ರ ಅದೇ ರೀತಿ ನೋಡಿ, ಇದು ಒಂದು ಇಲಾಯಿತಿ. ಇದು ಜವರಿ ಒಳಗಡೆ ಮೋಳೆ ಮಿಕ್ಸ್ ಇಲಾಯಿತಿ ಇದು. ನೋಡಿ, ಇದೊಂದು ಬಾಲ ಇದೆ, ಚೆನ್ನಾಗಿದೆ. ಇದು ನಾಲ್ಕಲ್ಲಲ್ಲಿ ಇತ್ತು, ಆರಲ್ಲಿ ಕಡಿವಿದೆ. ನಾಲ್ಕಲ್ಲಲ್ಲಿದೆ ಕುರಿ, ನಾಲ್ಕಲ್ಲಲ್ಲಿದೆ. ಎರಡಲ್ಲಿ ಇತ್ತು, ನಾಲ್ಕಲ್ಲಿಗೆ ಬಂದಿದೆ ನೋಡಿ. ಇದು ನಾಲ್ಕಲ್ಲಿಗೆ ಬಂದಿದೆ, ಚೆನ್ನಾಗಿದೆ ಸೈಜ್ ಗೀಜು ಮೋಳಿ. ಅದೇ ರೀತಿ ಇದು ಒಂದು ಓಪನ್. ಇವತ್ತು ಬಂದಿರತಕ್ಕಂಥ, ನಮ್ಮ ರೂಮಿಗೆ ಬಂದಿರತಕ್ಕಂಥ ಕುರಿಗಳಿವೆಲ್ಲ. ದಯವಿಟ್ಟು ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ, ನೋಡೋಣ. ದಯವಿಟ್ಟು ಎಲ್ಲರೂ ಕೂಡ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much, friends.